Hello, welcome back to my channel Pooja Sagar Kannada Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋದಲ್ಲಿ ನಾನು ಪಾಪುಗೆ ತಾಯಿ ಹಾಲನ್ನ ಸ್ಟಾಪ್ ಮಾಡೋದಕ್ಕೆ ಏನೇನು ಮೆಥಡ್ಸ್ ಯೂಸ್ ಮಾಡ್ಬೋದು, ಯಾವ್ಯಾವ್ದು ಈಸಿ ಮೆಥಡ್ ಇದೆ, ಮತ್ತು ನಾನು ಹೆಂಗೆ ಸ್ಟಾಪ್ ಮಾಡಿದೆ, ನೀವೇನು ಮಾಡ್ಬೋದು, ಯಾವ ಏಜಲ್ಲಿ ಮಗುಗೆ ಸ್ಟಾಪ್ ಮಾಡ್ಬೋದು, ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ಒಂದು ಜನರಲ್ ಡಿಸ್ಕಷನ್ ಥರನೂ ಮಾಡೋಣ, ಹಾಗೆ ನಿಮಗೆ ಒಂದಷ್ಟು ಟಿಪ್ಸ್ನೂ ಕೊಡೋಣ ಅಂತ ಹೇಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಒಂದಷ್ಟು ನ್ಯೂ ಮಾಮ್ಸ್ ಯಾರಿದ್ದೀರಾ ಅವ್ರಿಗೆ ಈ ವಿಡಿಯೋ ಯೂಸ್ಫುಲ್ ಆಗಲಿ ಅಂತ ಒಂದು ಕಾರಣಕ್ಕೆ. ಯಾಕಂದರೆ ನಾನು ನನ್ನ ಪಾಪುಗೆ ಹಾಲನ್ನ ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಾಗ ಇದೇ ಥರ ಯೂಟ್ಯೂಬ್ನ ಸಿಕ್ಕಾಪಟ್ಟೆ ಸರ್ಚ್ ಮಾಡಿದ್ದೆ. ಏನಕ್ಕಂದರೆ ಅವನಿಗೆ ಅದು 1 ವರ್ಷ 2 ವರ್ಷದ ತನಕ ಕಂಫರ್ಟ್ ಮಾಡಿದೆ. ಇವಾಗ ಅದನ್ನು ಒಂಥರ ಅವನಿಗೆ ಬೇಜಾರಾಗೋ ಥರ, ಅಳಿಸೋ ಥರ, ನನಗೂ ಹಿಂಸೆ ಆಗೋ ಥರ ಅದನ್ನ ಬಿಡ್ಸೋಕೆ ನನಗೆ ಇಷ್ಟ ಇರಲಿಲ್ಲ. ಅದೊಂದು ಬಾಂಡಿಂಗ್ ಕ್ರಿಯೇಟ್ ಮಾಡಿತ್ತು ನನ್ನಲ್ಲಿ, ನನ್ನ ಮಗನಲ್ಲಿ. ಸೊ ಅದನ್ನು ಒಂದು ಒಳ್ಳೆ ಥರ ಬಿಡಿಸ್ಬೇಕು ಅನ್ನೋದು ನನಗೆ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ನಾನು ಸಿಕ್ಕಾಪಟ್ಟೆ youtube ವೀಡಿಯೋಸ್ನ ಇದ್ರ ಬಗ್ಗೆ ಸರ್ಚ್ ಮಾಡಿದ್ದೆ. ಸೊ ಅದಕ್ಕಾಗಿ ನಾನು ಕೂಡ ಒಂದು ವೀಡಿಯೋನ ಕ್ರಿಯೇಟ್ ಮಾಡ್ತಾ ಇದ್ದೀನಿ, ಬೇರೆ ಇನ್ಯಾರು ನ್ಯೂ ಮಾಮ್ಸ್ಗೆ ಹೆಲ್ಪ್ ಆಗ್ಬೋದು ಅಂತ. ಸೊ ಬೇಸಿಕಲಿ ಬಂದ್ಬಿಟ್ಟು ಫಸ್ಟ್ ಥಿಂಗ್, ನೀವು ಪಾಪುಗೆ ಹಾಲು ಬಿಡಿಸ್ಬೇಕು ಅಂತ ಅಂದ್ಕೊಳ್ಳೋಕ್ಕಿಂತ ಮುಂಚೆ ಇದಷ್ಟು ವಿಚಾರನ ಕನ್ಸಿಡರ್ ಮಾಡಿ. ಏನು ಅಂದರೆ, ಒಂದು ಮಗುಗೆ ಏನು ಬೆಸ್ಟ್ ಅಂತ ಅವ್ರ ತಾಯಿಗೆ ಮಾತ್ರ ಗೊತ್ತಿರೋಕ್ಕೆ ಸಾಧ್ಯ, ಬೇರೆ ಯಾರ್ದೋ ಫೋರ್ಸ್ಗೋಸ್ಕರ. ಯಾಕಂದರೆ ಸುಮಾರು ಜನ ಇದೇ ಅಡ್ವೈಸ್ ಕೊಡ್ತಾ ಇರ್ತಾರೆ, ಮಗುಗೆ ಹಾಲು ಬಿಡಿಸು, ಮಗುಗೆ ಹಾಲು ಬಿಡಿಸು, ಅವ್ನು ಊಟ ಮಾಡಲ್ಲ, ತಿಂಡಿ ತಿನ್ನಲ್ಲ, ಅಥವಾ ಆಲ್ರೆಡಿ 1 ವರ್ಷ ಆಯಿತು, 1.5 ವರ್ಷ ಆಯಿತು, ಈ ಥರ ಬೇರೆಯವ್ರ ಸಜೆಷನ್ನ ಕೇಳಿ ಫೋರ್ಸ್ಫುಲ್ಲಾಗಿ ಪಾಪುಗೆ ಹಾಲನ್ನ ಸ್ಟಾಪ್ ಮಾಡಬೇಕು ಅಂತ ಡಿಸಿಷನ್ನಿಗೆ ಬರಬೇಡಿ. ಯಾಕಂದರೆ ಸೋಲ್ಲಿ ಅದು ನಿಮ್ಮ ಡಿಸಿಷನ್ ಆಗಿರಲಿ, ನಿಮಗೆ ಗೊತ್ತಿರುತ್ತೆ ಪಾಪುಗೆ ಏನು ಬೆಟರ್ ಅಂತ. ಸೊ ಹಾಲು ಬಿಡಿಸ್ಬೇಕು ಅಂತ ಅಂದ್ಕೊಂಡಾಗ ಬಹುಶಃ ನಿಮಗೇನಾದರೂ ನೀವು ವರ್ಕಿಂಗ್ ಮದರ್ ಆಗಿದ್ದರೆ ಅದಕ್ಕೆ ತೊಂದರೆ ಆಗ್ತಿದೆ ಅಂದರೆ, ಅಥವಾ ಪಾಪುಗೆ ಆಲ್ರೆಡಿ 1.5 ಇಯರು 2 ಇಯರ್ಸು ಆಗಿದೆ, ಸಾಕು, ಅವ್ನು ಊಟದ ಮೇಲೆ ಇವಾಗ ಡಿಪೆಂಡ್ ಆಗಲಿ ಸಾಕು ಅಂತ ನಿಮ್ಗೆ ಅನ್ಸಿದ್ರೆ ಅದಕ್ಕೆ, ಇಲ್ಲ ಏನಾದರೂ ಒಂದು ಮೆಡಿಸಿನ್ ರೀಸನ್ಸ್ಗೆ ನೀವೇನಾದರೂ ಮೆಡಿಕೇಷನ್ ತಗೋತಿದ್ದೀರಾ ಅಂತನೋ, ಅಥವಾ ಈ ಥರ ತಾಯಿಗೆ ಬೇರೆ ಬೇರೆ ರೀಸನ್ಸ್ ಇದೆ ಅಂದರೆ, ಅಥವಾ ಏನೂ ರೀಸನ್ಸ್ ಇಲ್ಲಪ್ಪ ಸಾಕು ಇವಾಗ ಅವನು ಅಥವಾ ಅವಳು ಊಟ ತಿಂಡಿ ಮಾಡ್ಕೊಂಡಿರಲಿ ಸಾಕು, ಇಷ್ಟು ದಿನ ಫೀಡ್ ಮಾಡಿದ್ದೀನಿ ಅನ್ನೋ ಥರ ನಿಮ್ಮದೇ ಓನ್ ಡಿಸಿಷನ್ ಆಗಿದ್ದರೆ ನೀವು ಇದನ್ನು ಕನ್ಸಿಡರ್ ಮಾಡಿ ಹಾಲು ಬಿಡಿಸ್ತೀನಿ ಅಂತ. ಅದರ್ವೈಸ್ ಜನಗಳ ಡಿಸಿಷನ್ನ ಕೇಳಿ ನೀವು ಅದನ್ನು ಮಾಡ್ತೀನಿ ಅಂತ ಫೋರ್ಸ್ಫುಲ್ಲಾಗಿ ಒಂದು ಪ್ರೆಷರ್ ತೊಗೊಂಡು ಹಾಲು ಬಿಡಿಸ್ಬೇಕು ಹಾಲು ಬಿಡಿಸ್ಬೇಕು ಅಂತ ನಿಂತ್ಕೋಬೇಡಿ. ಯಾಕಂದರೆ 2 ವರ್ಷದವರೆಗೂ WHOನೇ ರೆಕಮೆಂಡ್ ಮಾಡುತ್ತೆ, ಪಾಪುಗೆ ಫೀಡ್ ಮಾಡೋದ್ರಿಂದ ಏನೂ ತೊಂದರೆ ಇಲ್ಲ, ಅದರಲ್ಲಿ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಪಾಪುಗೆ ಇಮ್ಯುನಿಟಿ ಬಿಲ್ಡ್ ಆಗುತ್ತೆ ಅಂತ. ಅದು ಮಗುಗೇನೆ ಒಳ್ಳೆಯದೇನೆ. 2 ವರ್ಷದ ಮೇಲ್ಪಟ್ಟು ನೀವು ಅದನ್ನು ಕೊಡೋಕ್ಕೆ ಇಷ್ಟಪಡ್ತೀರಾ ಅಂದರೆ ಅದು ನಿಮ್ಮ ಇಷ್ಟ. ಆದರೆ 2 ವರ್ಷದವರೆಗೂ ಅಂತೂ WHOನೇ ರೆಕಮೆಂಡ್ ಮಾಡುತ್ತೆ ಕೊಡಿ ಅಂತ. ಸೊ ಯಾವ್ಯಾವ ಮೆಥಡ್ಸ್ನ ಯೂಸ್ ಮಾಡ್ಬೋದು ಅಂತ ಫೈನಲಲ್ಲಿ ನಾನು ಹೇಳ್ತೀನಿ, ನಾನೇನು ಮೆಥಡ್ ಯೂಸ್ ಮಾಡಿದೆ ಅಂತ. ಸೊ ಮೊದಲನೇದು, ಹಾಲು ಬಿಡಿಸ್ಬೇಕು ಅಂತ ಅಂದ್ಕೊಂಡ ತಕ್ಷಣ ಫಸ್ಟ್ ಅಟ್ಲೀಸ್ಟ್ ನೀವು ತುಂಬ ಬೇಗ ಬಿಡ್ಸೋಕ್ಕೆ ಹೋದರೆ ಮಗುಗೆ, ಅಂದರೆ ಇನ್ನೂ 1 ವರ್ಷ ಆಗಿದೆ, 1.25 ವರ್ಷ ಆಗಿದೆ, 1.5 ವರ್ಷದ ಒಳಗಡೆನೇ ಹಾಲು ಬಿಡಿಸ್ತಿದ್ದೀರಾ ಅಂದರೆ ಮಗುಗೆ ಸ್ವಲ್ಪ ಜಾಸ್ತಿ ಕಷ್ಟ ಆಗುತ್ತೆ ಹಾಲು ಬಿಡಿಸೋದಕ್ಕೆ. ಏನಕ್ಕೆ ಅಂದರೆ ಅದು ಸ್ವಲ್ಪ ಜಾಸ್ತಿ ಹಾಲು ಮೇಲೆ ಡಿಪೆಂಡ್ ಆಗಿರುತ್ತೆ. ಬೇರೆ ಫುಡ್ಗಳೆಲ್ಲ ಆಲ್ಮೋಸ್ಟ್ ಅದು ಸೈಡಲ್ಲಿ, ಅಂದರೆ ಇವಾಗ ಸೈಡ್ಸ್ ಹೇಗೆ ತಿಂತೀವಿ ಆ ಥರ ಇಟ್ಕೊಂಡಿರುತ್ತೆ. ಹಾಲು ಮೇಲೆ ಅದು ಜಾಸ್ತಿ ಸೋಲಿ ಡಿಪೆಂಡ್ ಆಗಿರುತ್ತೆ. ಫುಡ್ದು ಟೇಸ್ಟ್ಗಳಾಗಲಿ ಅದೆಲ್ಲ ಇನ್ನೂ ಅಷ್ಟು ಅದಕ್ಕೆ ಗೊತ್ತಾಗ್ತಿರಲ್ಲ. ಸೊ ಹಾಲು ಮೇಲೆ ತುಂಬ ಡಿಪೆಂಡ್ ಆಗಿರೋದ್ರಿಂದ ನೀವು ಸಡನ್ನಾಗಿ ಹಾಲು ಬಿಡಿಸ್ತೀರಾ ಅಂತ ಅಂದಾಗ ಅದಕ್ಕೆ ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ ಹಾಲು ಬಿಡೋಕ್ಕೆ. ಸೊ ಹಾಗಾಗಿ ನಿಮಗೂ ಪ್ರಾಬ್ಲಮ್ಮು, ಮಗುಗೂ ಪ್ರಾಬ್ಲಮ್ಮು. ಸೊ ಆದಷ್ಟು ಸ್ವಲ್ಪ 1.5 ಇಯರ್ಸ್ ಆದಮೇಲೆ ನಿಮಗೇನು ತೊಂದರೆ ಇಲ್ಲ ತಾಯಿಗೆ ಅಂತ ಅಂದರೆ 1.5 ಇಯರ್ಸ್ ಮೇಲೆ ನೀವು ಟ್ರೈ ಮಾಡಿ, ಅಟ್ಲೀಸ್ಟ್ 2 ಇಯರ್ಸ್ಗೆ ಟ್ರೈ ಮಾಡಿ. ಆವಾಗ ಮಗುಗೆ ಹಾಲು ಬಿಡ್ಸೋಕ್ಕೆ ಈಸಿ ಆಗುತ್ತೆ. ಯಾಕೆ ಅಂದರೆ ಮಗು ಆಗ ಬೇರೆ ಥರ ಎಲ್ಲ ಫುಡ್ಗಳನ್ನು ತಿನ್ನೋ ಥರ ರುಚಿ ಕಂಡುಕೊಂಡಿರುತ್ತೆ. ಮತ್ತು ಇನ್ನೊಂದೇನು ಅಂದರೆ ಅದಕ್ಕೆ ಸ್ವಲ್ಪ ಬುದ್ಧಿನೂ ಜಾಸ್ತಿ ಆಗಿರುತ್ತೆ. ನೀವೇನಾದರೂ ಒಂದನ್ನು ಛೀ ಇದು ಬೇಡಮ್ಮ, ಇದು ಅಸಹ್ಯಮ್ಮ, ಇದು ಹಂಗಮ್ಮ, ಇದು ಹಿಂಗೆ ಆ ಥರ ಏನಾದರೂ ಹೇಳಿದ್ರೆ ಅದು ಅರ್ಥ ಮಾಡ್ಕೊಳ್ಳುತ್ತೆ ಅದನ್ನು. ಸೊ ಹಾಗಾಗಿ ನಿಮಗೆ ಏನಾದ್ರು ಒಂದು ಟೆಕ್ನಿಕ್ ಯೂಸ್ ಮಾಡಿದ್ರೆ ಹಾಲು ಬಿಡ್ಸೋಕ್ಕೆ ಈಸಿ ಆಗ್ಬೋದು. ಸೊ ಸ್ವಲ್ಪ ಬೇಗ ಬಿಡಿಸಿದ್ರೆ ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ. ನನಗೆ ಬಂದಿದ್ದ ಸಜೆಷನ್ ಏನು ಅಂದರೆ, ನಾವು 1 ವರ್ಷದಲ್ಲೇ ಬಿಡಿಸ್ಬಿಟ್ವಿ, 1.5 ವರ್ಷದಲ್ಲೇ ಬಿಡಿಸ್ಬಿಟ್ವಿ, ಆವಾಗಲೇ ಮಗು ಹಾಲು ಬಿಡೋಕೆ ಅಷ್ಟು ಕಷ್ಟಪಡ್ತಿತ್ತು, ಹಿಂಗೆ 2 ವರ್ಷ ಎಲ್ಲ ಆದಮೇಲಂತೂ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ರು. ಬಟ್ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನನಗೆ ಗೊತ್ತಾಗಿದ್ದು, ಮಗು ನನ್ನ ಮಗ ರೋಹನ್ ಒಂದೇ ದಿನಕ್ಕೆ ಹಾಲು ಬಿಟ್ಬಿಟ್ಟ. ಸೊ ನನಗೆ ಗೊತ್ತಾಗಿದ್ದು ಅವ್ನಿಗೆ 2 ವರ್ಷ ಆದಮೇಲೆ ನಾನು ಫೀಡಿಂಗ್ ಸ್ಟಾಪ್ ಮಾಡಿದ್ದು. ಸೊ ಏನು ಅಂದರೆ ಮಗುಗೆ ಏಜ್ ಆದಮೇಲೆ ನೀವು ಹಾಲು ಬಿಡಿಸಿದ್ರೆ ಅವ್ರು ಬೇರೆ ಫುಡ್ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಹಾಲು ಬಿಡ್ಸೋದು ಈಸಿ ಆಗುತ್ತೆ, ಅವರು ಈಸಿಯಾಗೆ ಬಿಡ್ತಾರೆ, ನಿಮಗೂ ಅದು ಪ್ರಾಬ್ಲಮೆಟಿಕ್ಕಾಗಿ ಇರಲ್ಲ. ಸೊ ಇದು ಒಂದು ಸಜೆಷನ್ ನೀವು ಟ್ರೈ ಮಾಡ್ಬೋದು. ಇದು ಫಸ್ಟ್ ಪಾಯಿಂಟ್. ಎರಡನೇ ಪಾಯಿಂಟ್ ಬಂದುಬಿಟ್ಟು, ಮಗುಗೆ ಒಂದು ಟೈಮಿಂದ ಫೀಡಿಂಗ್ ಕೊಡೋದನ್ನ ಡ್ರಾಪ್ ಮಾಡ್ತಾ ಬನ್ನಿ. ಫಾರ್ ಎಕ್ಸಾಂಪಲ್, ಇವಾಗ ನೀವು ದಿನಕ್ಕೆ ಒಂದು 5ರಿಂದ 6 ಸಲ ಫೀಡ್ ಮಾಡ್ತಿದ್ದೀರಾ ಅಂದರೆ ಅದನ್ನ ಗ್ರ್ಯಾಜುವಲ್ ಆಗಿ ಕಡಿಮೆ ಮಾಡ್ಕೊಂಡು ಬನ್ನಿ. ಒಂದು 4 ಟೈಮ್ ಮಾಡಿ, ಆಮೇಲೆ ಒಂದು 3 ಟೈಮಿಗೆ ಬನ್ನಿ, ಆಮೇಲೆ 2 ಟೈಮ್, ಈ ಥರ ಗ್ರ್ಯಾಜುವಲ್ ಆಗಿ ಫೀಡಿಂಗ್ ಎಷ್ಟು ಸಲ ಮಾಡ್ತಿರ್ತೀರ ಅದನ್ನ ಡ್ರಾಪ್ ಮಾಡ್ತಾ ಬನ್ನಿ. ಏಕ್ದಮ್ ಒಂದೇ ಸಲ ನಾನು ಸ್ಟಾಪ್ ಮಾಡಿಬಿಡ್ತೀನಿ ಅಂತ ಅಂದರೆ ಅದು ತುಂಬ ಹೆಕ್ಟಿಕ್ ಆಗುತ್ತೆ ಮಗುಗೆ, ಆಮೇಲೆ ತಾಯಿಗೆ ಇಬ್ರಿಗೂ. ಸೊ ನೀವು ಫಸ್ಟು ಬಿಡಿಸ್ಬೇಕು ಅಂದ್ಕೊಳ್ಳೋಕ್ಕೆ ಒಂದು ವಾರ ಮುಂಚೆನೇ ಫೀಡಿಂಗ್ ನಂಬರ್ ಆಫ್ ಟೈಮ್ಸ್ ಎಷ್ಟು ಮಾಡ್ತಿರ್ತೀರ ಅಷ್ಟನ್ನ ಕಡಿಮೆ ಮಾಡ್ಕೊಂಡು ಬನ್ನಿ. ಆಮೇಲೆ ಟೈಮಿಂಗ್ಸ್ ಕೂಡ ಕಡಿಮೆ ಮಾಡಿ. ಈಗ ಕ್ಲಸ್ಟರ್ ಫೀಡಿಂಗ್ ಅಂತ ಮಾಡ್ತಾರೆ. ಅಂದರೆ ಏನು ಅಂದರೆ ಕೆಲವು ಮಕ್ಕಳು ಹಾಫ್ ಆನ್ ಅವರ್ 1 ಅವರ್ ಒಂದೊಂದು ಸಲ ಫೀಡ್ ಮಾಡ್ತಾನೆ ಇರಬೇಕು ಅವರಿಗೆ. ಸೊ ಆ ಥರ ಮಕ್ಳುಗಳು ಅಂದರೆ ಅವ್ರು ಅದೊಂಥರ ಹ್ಯಾಬಿಟ್ ಮಾಡ್ಕೊಂಡಿರ್ತಾರೆ, ಆ ಥರ ಮಕ್ಕಳು ಇರ್ತಾರೆ. ಸೊ ಏನು ಮಾಡಿ, ಒಂದು ನಂಬರ್ ಆಫ್ ಟೈಮ್ಸ್ ಹೆಂಗೆ ಕಡಿಮೆ ಮಾಡ್ತೀರಾ ಹಾಲು ಬಿಡಿಸ್ಬೇಕು ಅಂತ ಅಂದ್ಕೊಂಡಾಗ ಅದೇ ಥರ ಟೈಮಿಂಗ್ಸ್ ಕೂಡ ಕಡಿಮೆ ಮಾಡಿ. ಕೆಲವು ಮಕ್ಕಳು ಈಗ ಒಂದು 15 ಮಿನಿಟ್ಸ್ ಫೀಡ್ ಮಾಡಿಸ್ಕೊತಾರೆ, ಕೆಲವು ಮಕ್ಕಳು 10 ಮಿನಿಟ್ಸ್. ಸೊ ಅದನ್ನು ನೀವು ಕಡಿಮೆ ಮಾಡಿ. 15 ಮಿನಿಟ್ಸ್ ಮಾಡ್ತಿದ್ರೆ 10 ಮಿನಿಟ್ಸ್ ಮಾಡಿ, 10 ಮಿನಿಟ್ಸ್ ಮಾಡ್ತಿದ್ರೆ ಒಂದು 5 ಮಿನಿಟ್ಸ್ ಮಾಡಿ. ಈ ಥರ ಟೈಮು ಮತ್ತು number of times of feeding ಎರಡೂ ಕೂಡ ನೀವು ಕಡಿಮೆ ಮಾಡ್ತಾ ಬನ್ನಿ, ಒಂದೇ ಸಲ ಬಿಡಿಸ್ಬೇಡಿ. ಆಮೇಲೆ ಫುಲ್ ಅಂದರೆ ಡೇ ಟೈಮ್ ಪೂರ್ತಿ ಡ್ರಾಪ್ ಮಾಡಿ, ಬರೀ ನೈಟ್ ಟೈಮ್ ಮಾತ್ರ ಫೀಡ್ ಮಾಡಿ. ಆಮೇಲೆ ನೈಟ್ ಟೈಮ್ ಕೂಡ ಡ್ರಾಪ್ ಮಾಡೋಕ್ಕೆ ಅದು ಫೈನಲ್ ಸ್ಟೇಜು. ಆಮೇಲೆ ನೈಟ್ ಟೈಮ್ ಕೂಡ ನೀವು ಬಿಡ್ಸೋಕ್ಕೆ ಟ್ರೈ ಮಾಡಿ. ಸೊ ಒನ್ ಬೈ ಒನ್ ಮಾಡಿ, ಆವಾಗ ನಿಮಗೆ ಬಿಡ್ಸೋಕ್ಕೆ ಈಸಿ ಆಗುತ್ತೆ. ಸೊ ಇನ್ನೊಂದು ಮೂರನೇ ಸ್ಟೆಪ್, ಮೂರನೇದು ಒಂದು ಮೆಥಡ್ ಏನು ಟ್ರೈ ಮಾಡ್ಬೋದು ಅಂದರೆ, ನಮಗೆ ಹಳೆ ಕಾಲದಲ್ಲೆಲ್ಲ ಏನು ಹೇಳ್ತಿದ್ರು ಅದೇ ಥರ ನೀಮ್ ಪೇಸ್ಟನ್ನು ಹಚ್ಕೊಳ್ಳೋದು. ಅದಾದಮೇಲೆ ಮಗು ಆ ಕಹಿಗೆ ಹಾಲು ಬಿಟ್ಬಿಡತ್ತೆ ಅಂತ ಅದು ಕೂಡ ಮೆಥಡ್ ವರ್ಕ್ ಆಗುತ್ತೆ. ಸೊ ನೀಮ್ ಅಂದರೆ ಏನದು ಬೇವಿನೆಲೆನ ಹಚ್ಚಿ ಅದನ್ನು ಕೂಡ ನೀವು ಮೆಥಡ್ ಟ್ರೈ ಮಾಡ್ಬೋದು, ಅದು ವರ್ಕ್ ಆಗೇ ಆಗುತ್ತೆ. ಇದೇ ತಾನೇ ನಮಗೆಲ್ಲ ನಮ್ಮ ಅಮ್ಮ ಅಜ್ಜಿ ಕಾಲದಲ್ಲೆಲ್ಲ ಹೇಳ್ಕೊಡ್ತಾ ಇದ್ದಿದ್ದು. ಸೊ ಅದನ್ನು ಕೂಡ ಅದಾದರೆ ನಿಮ್ಮ ಮನೇಲೇ ಹೇಳ್ಕೊಡ್ತಾರೆ ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತ. ಸೊ ನೀವು ಅದನ್ನು ಟ್ರೈ ಮಾಡ್ಬೋದು. ಇನ್ನು ನಾಲ್ಕನೇ ಮೆಥಡ್ ಬಂತು ಅಂತ ಅಂದರೆ, ಇದು ಕೂಡ ನಾನು ಯೂಟ್ಯೂಬಲ್ಲೇ ನೋಡಿ ಕಲ್ತ್ಕೊಂಡಿದ್ದು. ನಾನು ಕೂಡ ಇದೇ ಥರ ಮೆಥಡ್ ಫಾಲೋ ಮಾಡೋದಕ್ಕೆ ರೆಡಿ ಆಗಿದ್ದೆ, ಬಟ್ ನನಗಂತ ಆಪರ್ಚುನಿಟಿ ಸಿಕ್ಕಲಿಲ್ಲ. ನನ್ನ ಮಗ ಬೇಗನೆ ಫೀಡಿಂಗ್ ಸ್ಟಾಪ್ ಮಾಡ್ದ. ಸೊ ಏನು ಅಂತ ಅಂದರೆ, ರೆಡ್ ಕಲರೋ ಗ್ರೀನ್ ಕಲರೋ ಈ ಥರ ಏನಾದರೂ ಪ್ಲಾಸ್ಟರ್ ಬರುತ್ತಲ್ಲ, ಸೆಲೋ ಟೇಪ್ ಪ್ಲಾಸ್ಟರ್ ಏನಿರುತ್ತೆ, ಕಲರ್ ಟೇಪ್ನ ಸ್ಟಿಕ್ ಮಾಡ್ಕೊಂಬಿಟ್ಟು ಪಾಪುಗೆ ಗಾಯ ಆಗಿದೆ ಅಥವಾ ಏನೋ ಫೀಡ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮಗುಗೆ ಅವಾಗ ಅರ್ಥ ಆಗುತ್ತೆ ಅಲ್ವಾ, ಅರೌಂಡ್ ಇವಾಗ 2 ವರ್ಷ ಆಗಿದೆ ಅಂತ ಅಂದರೆ, ಅಯ್ಯೋ ಆ ಗಾಯ ಆಗಿದೆ ಅಮ್ಮ, ಅಥವಾ ಫೀಡಿಂಗ್ ಮಾಡೋಕ್ಕಾಗಲ್ಲ, ಅಥವಾ ಏನೋ ಆಗಿದೆ ಅಳೋದು, ಈ ಥರ ಎಲ್ಲ ಮಾಡಿದ್ರೆ ಅವ್ರಿಗೆ ಭಯ ಆಗುತ್ತೆ, ಗಾಬರಿ ಆಗುತ್ತೆ, ಗ್ರ್ಯಾಜುಯಲಾಗಿ ಹಾಗೆ ಸ್ಟಾಪ್ ಮಾಡ್ತಾರೆ. ಇದು ಕೂಡ ಒಂದು ಮೆಥಡು ನೀವು ಫೀಡಿಂಗ್ನ ಸ್ಟಾಪ್ ಮಾಡೋಕ್ಕೆ. ಈಗ ಕೆಲವರೆಲ್ಲ ಏನು ಫಾಲೋ ಮಾಡ್ತಾರೆ ಅಂದರೆ, ಅವ್ರು ಒಂದು ಕಡೆ ಇತ್ಕೊಳ್ಳೋದು, ಮಗುನ ಇನ್ನೊಂದು ಕಡೆ ಕಳಿಸ್ಬಿಡೋದು, ಅವಾಗ ಮಾಡಿದ್ರೆ ಮಗು ಹಾಲು ಬಿಡುತ್ತೆ ದೂರ ಆದರೆ ಅಂತ. ಅದು ಕೆಲವರಲ್ಲಿ ವರ್ಕ್ ಆಗ್ಬೋದು. ಇನ್ನು ಕೆಲವರಲ್ಲಿ ಮಕ್ಕಳಿಗೆ ಅದು ಒಂಥರ ಭಯ ಥರ ಕ್ರಿಯೇಟ್ ಆಗಿಬಿಡುತ್ತೆ. ಏನಕ್ಕೆ ಸುಮ್ಮನೆ ಅದನ್ನೆಲ್ಲ ಮಾಡಬೇಕಲ್ವ, ಅಷ್ಟು ಒಂದು ಒಳ್ಳೆ ಜರ್ನಿ, 2 ವರ್ಷ 1.5 ವರ್ಷ ಆ ತಾಯಿ ಮಗು ಮಧ್ಯೆ ಇದ್ದಿದ್ದು ಆ ಜರ್ನಿನ ಆ ಥರ ಎಂಡ್ ಮಾಡೋದು ಎಷ್ಟು ಮಟ್ಟಿಗೆ ಚೆನ್ನಾಗಿರುತ್ತೆ ಅಲ್ವಾ. ಅಷ್ಟೊಂದೆಲ್ಲ ರಿಸ್ಕಿ ಬೇಡ ಅಂತ ಅನಿಸುತ್ತೆ. ಏನು ಅಂದರೆ ಟೈಮ್ ತಗೊಳುತ್ತೆ, one by one one by one drop ಮಾಡ್ತಾ ಬರೋದು, ಅಥವಾ ಈ ನೀಮ್ ಪೇಸ್ಟನ್ನು ಯೂಸ್ ಮಾಡೋದು, ಅದ್ರ ಸ್ಮೆಲ್ಗೇ ಮಕ್ಕಳು ಹತ್ತಿರ ಬರೋಲ್ಲ ಕೆಲವೊಂದು ಸಲ. ಅಥವಾ ಅವ್ರ ಬುದ್ಧಿ ತಿಳಿದ್ರೆ ಫೀಡಿಂಗ್ ಸ್ಟಾಪ್ ಮಾಡಿದ್ದಾರೆ ಅಂತ ಗೊತ್ತಾದರೆ ಬೇರೆ ಫುಡ್ ಏನಾದ್ರು ಕೊಟ್ಟು ಡಿಸ್ಟ್ರ್ಯಾಕ್ಟ್ ಮಾಡ್ಬೋದು ಅವ್ರನ್ನ. ಆ ಥರ ಮಾಡಿದ್ರೆ ಎಲ್ಲ ಹೆಲ್ಪ್ ಆಗುತ್ತೆ ಫೀಡಿಂಗ್ ಸ್ಟಾಪ್ ಮಾಡೋಕ್ಕೆ. ಇನ್ನು ನಾನು ಏನು ಮಾಡಿದೆ, ನಾನು ಏನು ಮೆಥಡ್ ಫಾಲೋ ಮಾಡಿದೆ ಅಂತಂದರೆ, ನನಗೆ ಬೇಸಿಕಲಿ ಎಲ್ಲರೂ ಹೇಳ್ತಿದ್ರು ಒಂದು ವರ್ಷ ಸುಮ್ಮನಿದ್ರು, 1.25 ವರ್ಷ ಆಗ್ತಿದ್ದಂಗೆ ಇನ್ಯಾವಾಗ ಸ್ಟಾಪ್ ಮಾಡ್ತೀಯಾ, ಇನ್ಯಾವಾಗ ಸ್ಟಾಪ್ ಮಾಡ್ತೀಯಾ ಅಂತ ಕೇಳ್ತಿದ್ರು. ಅಥವಾ ಸ್ಟಾಪ್ ಮಾಡಿಬಿಡು ಮಗು, ಇಲ್ಲಾಂದರೆ ಊಟ ತಿಂಡಿ ತಿನ್ನಲ್ಲ, ಸಣ್ಣ ಆಗ್ಬಿಡುತ್ತೆ, ಅದು ಇದು ಅಂತ ಎಲ್ಲ ಹೇಳ್ತಿದ್ರು. ಬಟ್ ಅದು ಸೋಲಿ ನನ್ನ ಡಿಸಿಷನ್ ಆಗಿತ್ತು. ನಂಗೆ ಗೊತ್ತಿತ್ತು ಏನು ಮಾಡಬೇಕು ಅಂತ. ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿದೆ, ಪಾಪುಗೆ 2 years ಆಗೋವರೆಗೂ ಫೀಡ್ ಮಾಡಬೇಕು ಅಂತ ಹೇಳಿ. ಅದು ಒಳ್ಳೇದು ಕೂಡ. ನಾವು ಅದಾದಮೇಲೂ ಬೆಳೆದ್ಮೇಲೂ ಏನು ಫೀಡ್ ಮಾಡೋಕ್ಕೆ ಹೋಗ್ತೀವಾ ಇಲ್ವಾ, ಅದೊಂದು ಗೋಲ್ಡನ್ ಮಿಲ್ಕ್ ಅಂತ ಹೇಳ್ತಾರೆ, ಮಗುಗೆ ಅಷ್ಟೊಂದು ಇಮ್ಯುನಿಟಿ ಸಿಗ್ತಿದೆ, ಅದರಿಂದ ಒಳ್ಳೇದು ಅಂತ ಹೇಳೋದ್ಮೇಲೆ ಬೇರೆ ಏನು ನಾವು ಏನೇ ಊಟ ತಿಂಡಿ ಕೊಡ್ಬೋದು, ಬಟ್ ಅದರಿಂದ ಅಷ್ಟು ಮಗುಗೆ ನ್ಯೂಟ್ರಿಯೆಂಟ್ಸ್ ಸಿಗುತ್ತೆ, ಇಮ್ಯುನಿಟಿ ಸಿಗುತ್ತೆ ಅಂದಾಗ ಏನಕ್ಕೆ ಸ್ಟೆಪ್ ಬ್ಯಾಕ್ ಮಾಡಬೇಕಲ್ವಾ. ಸೊ ಹಾಗಾಗಿ ನಾನು 2 ವರ್ಷದವರೆಗೂ ಫೀಡ್ ಮಾಡಬೇಕು ಅಂತ ಫಿಕ್ಸ್ ಆಗಿದೆ ಮೈಂಡಲ್ಲಿ. ಸೊ 2 ವರ್ಷದವರೆಗೂ ಫೀಡ್ ಮಾಡಿದ್ಮೇಲೆ ನೆಕ್ಸ್ಟು ನನಗೆ ಏನು ಮಾಡಬೇಕು ಅಂದರೆ, ನನಗೆ ಅವನಿಗೆ ಅದನ್ನು ಅಳೋ ಥರನೋ, ಅವ್ನು ತುಂಬ ದಿನ ಅಳೋ ಥರ ಕೊರಗೋ ಥರ ಅದನ್ನು ಬಿಡಿಸ್ಬಾರ್ದು ಅನ್ನೋದೊಂದಿತ್ತು. ಆಮೇಲೆ ನನಗೂ ಹಾಗೆ ಇತ್ತು ಮೈಂಡಲ್ಲಿ, ನನಗೂ ಅದು ಬೇಜಾರಾಗಬಾರ್ದು, ಅವನಿಗೂ ಹಾಗೆ ಮಾಡಬಾರ್ದು, ಏನು ಮಾಡೋದು ಅಂತ. ಬಟ್ ಅವ್ನು ಅಷ್ಟೊತ್ತಿಗಾಗಲೇ ಬೇರೆ ಊಟ ತಿಂಡಿ ಟೇಸ್ಟ್ಗಳು, ಇವಾಗ ಸ್ವೀಟ್ ಅಂದರೆ ಸ್ವೀಟ್ ಗೊತ್ತು, ಖಾರ ಅಂದರೆ ಖಾರ ಗೊತ್ತು, ನಾನ್ ವೆಜ್ ಅಂದರೆ ಅದು ಗೊತ್ತು, ಇದೆಲ್ಲ ಟೇಸ್ಟ್ಗಳನ್ನೂ ಅವ್ನು ಕಂಡು ಹಿಡ್ಕೊಂಡಿದ್ದ 2 ವರ್ಷಕ್ಕೆ. ಮತ್ತು ಅವ್ನಿಗೆ ಬುದ್ಧಿನೂ ಚೆನ್ನಾಗಿ ತಿಳಿತಿತ್ತಲ್ವ, ಗಾಯ ಅಂದರೆ ಏನು, ಹಬ್ಬು ಅಂದರೆ ಏನು, ವಾಸನೆ, ಈ ವಾಸನೆ ಬಂದರೆ ಓ ವಾಸನೆ ಬರ್ತಿದೆ ಇಲ್ಲಿ ಇರೋಕ್ಕಾಗ್ತಿಲ್ಲ, ಇದೆಲ್ಲ 2 ವರ್ಷಕ್ಕೆ ಅವ್ನಿಗೆ ಗೊತ್ತಾಗ್ತಿತ್ತು. ಸೊ ನವೆಂಬರ್ಗೆ, ಈ ಲಾಸ್ಟ್ ನವೆಂಬರ್ ಏನಿದೆ ಆವಾಗ ಅವ್ನಿಗೆ 2 ವರ್ಷ ಕಂಪ್ಲೀಟ್ ಆಯಿತು. ಅವ್ನಿಗೆ ಇವಾಗ 2.5 ವರ್ಷ. ಸೊ ನಾನು ಡಿಸೆಂಬರ್ಗೆ ಫೀಡ್ ಮಾಡೋದನ್ನ ಸ್ಟಾಪ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದು. ಅಂದರೆ 2 ವರ್ಷ ಕಂಪ್ಲೀಟ್ ಆಗಿ 1 ತಿಂಗಳಿಗೆ, ಅಂದರೆ ನವೆಂಬರ್ 26 ಕಂಪ್ಲೀಟ್ ಆಯಿತು. ಡಿಸೆಂಬರಿಂದ ನಾನು ಸ್ಟಾರ್ಟ್ ಮಾಡಿಕೊಂಡೆ, ನಾನು ಫೀಡಿಂಗ್ ಸ್ಟಾಪ್ ಮಾಡ್ತೀನಿ ಸಾಕು, ಈಗ 2 ಇಯರ್ಸ್ ಫೀಡ್ ಮಾಡಿದ್ದೀನಿ, ಅವ್ನಿಗೆ ಊಟ ತಿಂಡಿ ಮಾಡ್ಕೊಂಡು ಆರಾಮಾಗಿರಲಿ ಅಂತ. ಮೇನ್ಲಿ ಇನ್ನೊಂದು ಏನಾಗ್ತಿತ್ತು ಅಂದರೆ ಸ್ವಲ್ಪ ನಿದ್ದೆಗೆ ನೈಟ್ ಟೈಮು ಒಂದು ಸ್ವಲ್ಪ ಜಾಸ್ತಿ ಕ್ಲಸ್ಟರ್ ಫೀಡಿಂಗ್ ಬೇಬಿ ಆಗಿರೋದ್ರಿಂದ ನೈಟ್ ಟೈಮು ಸ್ವಲ್ಪ ಜಾಸ್ತಿ ನಿದ್ದೆ ಮಾಡ್ತಿರ್ಲಿಲ್ಲ ಫೀಡಿಂಗ್ಗೆ ಅಟ್ಯಾಚ್ ಆಗಿಬಿಟ್ಟು. ಸೊ ಅದಕ್ಕೆ ಬಿಡು 2 ಇಯರ್ಸ್ ಫೀಡ್ ಮಾಡಿದ್ದೀನಿ ಇವಾಗ ಸಾಕು ಅಂತ ಹೇಳಿ ನಾನೇ ಡಿಸೈಡ್ ಮಾಡಿಕೊಂಡೆ. ಸೊ ಹಾಗಾಗಿ ನಾನೇನು ಮೆಥಡ್ ಫಾಲೋ ಮಾಡಿದೆ ಅಂತಂದರೆ ಡಿಸೆಂಬರ್ಗೆ 2 ವರ್ಷ ನೀಟಾಗಿ ಫೀಡ್ ಮಾಡಿದೆ. ಈಗ ಒಂದು 3-4 ಮಂತ್ಸ್ ಆಗಿದೆ ಅಷ್ಟೇ ಅವನಿಗೆ ಫೀಡಿಂಗ್ ಸ್ಟಾಪ್ ಮಾಡಿ ನಾನು. ಸೊ ಮಾಮೂಲಿ ದೊಡ್ಡವರೆಲ್ಲ ಏನು ಹೇಳ್ತಾರೆ, ನೀಮ್ ಪೇಸ್ಟ್ ಹಚ್ಕೊಳ್ಳೋದು, ನಾನು ಅದೇ ಥರ ನೀಮ್ ಪೇಸ್ಟ್ನ ಹಚ್ಕೊಂಡಿದ್ದೆ. ಹಚ್ಕೊಂಡು ಅವ್ನಿಗೆ ಆ ಸ್ಮೆಲ್ಲಿಗೆ ಅಯ್ಯೋ ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತಾ ಇದೆಯಲ್ಲಮ್ಮ, ಏನಿದು ಛೀ ಕಹಿ ಆ ಥರ ಎಲ್ಲ ಹೇಳ್ತಿದ್ದೆ. ಅದ್ರ ಸ್ಮೆಲ್ಲು ವಾಸನೆ ಎಲ್ಲ ಕಡೆ ಹೊಡಿತಿತ್ತಲ್ವ, ಕಹಿ ಕಹಿ ವಾಸನೆ. ಸೊ ಆ ಕಹಿ ವಾಸನೆಗೆ ಆ ಕಲರ್ಗೆ ರೋಹನ್ ಹತ್ರ ಬರ್ತಾ ಇರಲಿಲ್ಲ. ಸೊ ಇಷ್ಟೊಂದು ಸ್ಮೆಲ್ಗೆ ಮತ್ತು ಆ ಕಲರ್ ನೋಡಿ ಅವ್ನು ಭಯ ಬಿದ್ದುಬಿಟ್ಟಿದ್ದ. ಸೊ ಒಂದೇ ದಿನ ನಾನು ಆ ಥರ ಮಾಡಿದ್ದು, ಒಂದೇ ದಿನಕ್ಕೆ ಕಂಪ್ಲೀಟ್ಲಿ ಸ್ಟಾಪ್ ಮಾಡಿಬಿಟ್ವಿ ನಾವು. ಅದಾದಮೇಲೆ ರೋಹನ್ ಮತ್ತೆ ಏನು ಅಂದರೆ ಅಳ್ತಿದ್ದ ನೈಟ್ ಟೈಮ್, ಡೇ ಟೈಮಲ್ಲಿ ಕಂಟ್ರೋಲ್ ಮಾಡೋಕ್ಕೆ ಈಸಿ ಆಗ್ತಿತ್ತು, ಅವ್ನು ಆಟ ಆಡ್ಕೊಂಡು ಅವ್ನು ತುಂಬ ಆಟ ಆಡೋದು ಅದೆಲ್ಲ ಜಾಸ್ತಿ. ಸೊ ಅವ್ನು ನೆನಪಾಗ್ತಿರ್ಲಿಲ್ಲ. ಅವ್ನು ಯಾವಾಗ ಮಲಗಬೇಕು ಅವಾಗ ಮಾತ್ರ ಒಂದು ದಿನ 2 ಡೇಸ್ ಅಷ್ಟೇ ಕಷ್ಟ ಆಗ್ತಿತ್ತು. ಅವ್ನು ಎದ್ದು ಅಳ್ತಿದ್ದ, ನಾನು ಮತ್ತೆ ಅದನ್ನು ತಟ್ಟಿ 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 ಹಾಗೆ ಮಲಗಿಸ್ಬಿಡ್ತಿದ್ದೆ. ಸೊ 2 ಡೇಸ್ ಅನ್ಸುತ್ತೆ ಅಷ್ಟೇ, 2 ಡೇಸಲ್ಲಿ ಕಂಪ್ಲೀಟಾಗಿ ಸ್ಟಾಪ್ ಆಗೋಯಿತು. ಜಸ್ಟ್ ಅವ್ನು ಆ ನೀಮ್ ಪೇಸ್ಟ್ ಕಲರ್ಗೆ ಮತ್ತು ಅದ್ರ ಸ್ಮೆಲ್ಗೆ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ಟ. ಫುಲ್ ದೂರನೇ ಉಳ್ಕೊಳ್ತಿದ್ದ, ಹತ್ರನೇ ಬರ್ತಾ ಇರಲಿಲ್ಲ ಇದನ್ನೆಲ್ಲ ನೋಡಿಬಿಟ್ಟು. ಸೊ ಹಾಗಾಗಿ ನಾನು ಇಷ್ಟೇ ಫಾಲೋ ಮಾಡಿದ್ದು. ವಿತಿನ್ 2 ಡೇಸಲ್ಲಿ ಕಂಪ್ಲೀಟ್ಲಿ ನಾರ್ಮಲ್. ಅಪ್ಪ ಇದೇ ಪಾಪುನ ಇಷ್ಟೊಂದು ಕ್ಲಸ್ಟರ್ ಫೀಡ್ ಮಾಡ್ತಾ ಇದ್ದಿದ್ದು, ಇಷ್ಟು ದಿನ ಇಷ್ಟೊಂದು ಅಟ್ಯಾಚ್ ಆಗಿದ್ದು ಅಂತ ಅನ್ನಿಸ್ತು. ಸೊ ಅಷ್ಟು ಈಸಿಯಾಗಿ ನಮಗೆ ಆಶ್ಚರ್ಯ, ಇಷ್ಟು ಈಸಿಯಾಗಿ ನಾವು ಸ್ಟಾಪ್ ಮಾಡಿಬಿಟ್ವಾ ಅಂತ. ಆ ಥರ ಆಯಿತು ನನ್ನ Breastfeed weaning ಜರ್ನಿ ಬಂದುಬಿಟ್ಟು. ಸೊ ಹಾಗಾಗಿ ನನಗನ್ಸಿದ್ದು ಅದೇನೆ ಆಮೇಲೆ ಸ್ಟಾಪ್ ಮಾಡಿದ್ಮೇಲೆ. ಸೊ ಏನಿಲ್ಲ, ಒಂದು ಏಜ್ ಅಂತ ಬಂದರೆ ಅವ್ರಿಗೆ ಗೊತ್ತಾಗುತ್ತೆ ಏನು ತಿನ್ನಬೇಕು ಏನು ತಿನ್ನಬಾರ್ದು. ಆಮೇಲೆ ಆ ಭಯ ಎಲ್ಲ ಪಡಿಸ್ಬಿಟ್ರೆ ಏನಾದ್ರು ಒಂದು ಹೊಸ ಹೊಸ ಟೆಕ್ನಿಕ್ಗಳನ್ನ ಯೂಸ್ ಮಾಡಿದ್ರೆ ಅವ್ರಿಗೆ ಈಸಿ ಆಗುತ್ತೆ ಬಿಡೋದು ಅಂತ. ಹಾಗಾಗಿ ನಾನು ಆ ಥರ ಅವನಿಗೆ ಸ್ಟಾಪ್ ಮಾಡಿದೆ. ನೀವು ಈ ಥರ ಎಲ್ಲ ಏನಾದ್ರು ಹೇಳಿ ಟ್ರೈ ಮಾಡಿ ಸ್ಟಾಪ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಇದಾಗಿತ್ತು ಈ ವಿಡಿಯೋ. ಹೋಪ್ ಸೊ ಈ ವಿಡಿಯೋಯಿಂದ ಯಾರಿಗಾದರೂ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ಚಿಕ್ಕ ವಿಡಿಯೋ ಅಂತ ಅನ್ಕೋತೀನಿ, ಬಟ್ ಮೇನ್ ಮೇನ್ ವಿಷಯ ಏನಿತ್ತು ನಾನು ಅದನ್ನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಹೋಪ್ಸೋ. ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ, ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮತ್ತು ಯಾರ್ಯಾರಿಂದ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೊಂದು ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ keep subscribing, keep watching my channel ಅಂತ ಹೇಳ್ತಾ thank you, bye bye.
You know. You know.